ಅರಿತು ಸಂಸಾರ ನಡೆಸಿದ ಸತಿಪತಿಗಳ ಬದುಕು ಸ್ವರ್ಗಕ್ಕೆ ಸಮ ಎಂದು ಕಾಂಗ್ರೆಸ್ ಪಕ್ಷದ ಮುದಗಲ್ ಬ್ಲಾಕ್ ಅಧ್ಯಕ್ಷ ಶಿವಶಂಕರಗೌಡ ಉಪ್ಪರ್ ನಂದಿಹಾಳ್ ಹೇಳಿದರು. ಲಿಂಗಸುಗೂರು ತಾಲೂಕಿನ ಕನ್ನಾಪುರಹಟ್ಟಿಯಲ್ಲಿ ಶ್ರೀ ಪರಮಾನಂದ ಮತ್ತು ಶ್ರೀ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಏರ್ಪಡಿಸಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹೆಣ್ಣು ಜಗದ ಕಣ್ಣು ಆಗಿದ್ದು, ಮನಸ್ಸು ಮಾಡಿದರೆ ಕಠಿಣ ಪರಿಸ್ಥಿತಿಯನ್ನು ಕೂಡ ಧೈರ್ಯದಿಂದ ನಿಭಾಯಿಸುವ ಶಕ್ತಿ ಹೆಣ್ಣಿಗಿದೆ. ಈ ನಿಟ್ಟಿನಲ್ಲಿ ತಾಳ್ಮೆಯನ್ನು ಬದುಕಿನಲ್ಲಿ ರೂಢಿಸಿಕೊಂಡು ಸಾಗಬೇಕು. ಕಳೆದ ಹದಿನಾಲ್ಕು ವರ್ಷಗಳಿಂದ ಕನ್ನಾಪುರಹಟ್ಟಿ ಗ್ರಾಮಸ್ಥರು ನಡೆಸಿಕೊಡುವ ಸಾಮೂಹಿಕ ವಿವಾಹ ಮಾದರಿಯಾಗಿದೆ ಎಂದು ಹೇಳಿದರು. ಇದೇ ವೇಳೆ ಮುಖಂಡರಾದ ಎಸ್ ಆರ್ ರಸೂಲ್, ಹುನಕುಂಟಿಯ ಶ್ರೀ ರೇವಣಸಿದ್ದೇಶ್ವರ ಮಠದ ಶ್ರೀ ಚಿದಾನಂದಯ್ಯ ಗುರುವಿನ ಪಿಎಸ್ಐ ವೆಂಕಟೇಶ್ ಮಾಡಗೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶೇಖ್ ದಾವೂದ್ ಸಾಬ್, ಬಸವರಾಜ್ ತುರಡಗಿ, ತಮ್ಮಣ್ಣ ಗುತ್ತೇದಾರ್, ಸಂಗಪ್ಪ ಹಿರೇಮನಿ, ರಾಘವೇಂದ್ರ ಕುದುರಿ, ಪರಮಯ್ಯ, ಶಿವಣ್ಣ ಲೆಕ್ಕಿಹಾಳ್, ಶೇಖರಯ್ಯ ಒಡೆಯರ್, ದೇವಪ್ಪ ಚೇರ್ಮನ್, ಮಲ್ಲಣ್ಣ ವಾರದ, ಬಸಯ್ಯ ಒಡೆಯರ್, ನಂದಪ್ಪ ಕತ್ತಿ, ಸಿಡಿಪಿಒ ಇಲಾಖೆಯ ಸಿಬ್ಬಂದಿ ಹೇಮಾವತಿ, ಕ್ರೈ ಸಂಸ್ಥೆಯ ತಾಲೂಕು ಸಂಚಾಲಕರಾದ ಲಲಿತಾ, ಪುಷ್ಪಲತಾ ಸೇರಿದಂತೆ ಅನೇಕರು ಇದ್ದರು. ಇದಕ್ಕೂ ಮುಂಚೆ ಮಂಗಳವಾರ ಶ್ರೀ ಪರಮಾನಂದ ದೇವರ ಪಲ್ಲಕ್ಕಿಯನ್ನು ಜಗುಲಿಮನೆಯಿಂದ ಗಂಗಾಸ್ಥಳಕ್ಕೆ ಹಾಗೂ ನಂತರ ಸಂಜೆ ಜಗುಲಿಮನೆಯಿಂದ ಕಳಶ, ಡೊಳ್ಳು ವಾದ್ಯ ಮೇಳದೊಂದಿಗೆ ದೇವಸ್ಥಾನಕ್ಕೆ ಕರೆತರಲಾಯಿತು. ಮಹಾಶಿವರಾತ್ರಿಯ ದಿನ ಬೆಳಗ್ಗೆ ದೇವರ ಮೂರ್ತಿಗಳಿಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಇದೇ ವೇಳೆ ನೂರಾರು ಭಕ್ತರು ಜವಳ ದೀರ್ಘದಂಡ ನಮಸ್ಕಾರ ಹಾಕುವ ಮೂಲಕ ತಮ್ಮ ಮನದ ಹರಕೆ ಸಲ್ಲಿಸಿದರು. ಶ್ರೀ ರೇಣುಕಾಚಾರ್ಯ ಗುರು ಗುರಯ್ಯ ಹಿರೇಮಠ್ ನೇತೃತ್ವದಲ್ಲಿ ಮಧ್ಯಾಹ್ನ ಸರ್ವಧರ್ಮದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಜೋಡಿಗಳು ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡಿದರು. ನಂತರ ಅನ್ನ ಸಂತರ್ಪಣೆ, ಸಾಯಂಕಾಲ ಸಕಲ ವಾದ್ಯ ಮೇಳದೊಂದಿಗೆ ಸಾವಿರಾರು ಭಕ್ತರ ಜಯಘೋಷದೊಂದಿಗೆ ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗಿತು. ಈ ವೇಳೆ ರಥೋತ್ಸವಕ್ಕೆ ಮೇಗಳಪೇಟೆಯ ಮಿನಿ ಕಳಶ ಮತ್ತು ಅಡವಿಭಾವಿಯಿಂದ ಹೂವಿನ ಹಾರವನ್ನು ವಾದ್ಯಮೇಳಗಳ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ಕರೆತರಲಾಯಿತು.
ರಥೋತ್ಸವ ಕಾರ್ಯಕ್ರಮದಲ್ಲಿ ಮೇಗಳಪೇಟೆ, ಆಶಿಹಾಳ್, ಅಡವಿಬಾವಿ, ಖೈರವಾಡಗಿ, ಹಾಮದಿಹಾಳ್, ಕಾಚಾಪುರ ಸೇರಿದಂತೆ ಅನೇಕ ಗ್ರಾಮದ ಭಕ್ತರು ಭಾಗವಹಿಸಿದ್ದರು. Bureau report, Vikas news Kannada.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ದೇವಿ ನಾರಾಯಣಿ ನಮೋಸ್ತುತೆ. ಬಸವೇಶ ಪತ್ನಿ ಬಲದೇವ ಪುತ್ರಿ ವಧುವರಾಭ್ಯಾಂ ವರದಾ ಭವಂತು. ಗಿರಿಜಾಯ ಪುತ್ರಿ ಶಿವಸ್ಯ ಪತ್ನಿ ಗಿರಿರಾಜ ಪುತ್ರಿ ವಧುವರಾಭ್ಯಾಂ ವರದಾ ಭವಂತು. ಕಲ್ಯಾಣ ಮಂಟಪಾರೂಢೋ ಪಾರ್ವತಿ ಪರಮೇಶ್ವರ ದಿವ್ಯಾಲಂಕರಣ ಪೇತೋ ರಕ್ಷಿತಾಂಚ ವಧುವರ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ.
ಒಂದು ಅಭದ್ರತೆ ಕಾಡೋದ್ರಿಂದ ಪ್ರತಿಯೊಂದು ಮನೆಯಲ್ಲಿ ಅತ್ತೆ ಸೊಸಿ ಜಗಳ ಆ, ಸರ್ವೇ ಸಾಮಾನ್ಯ. ಅದು ಎರಡನ್ನ ಸರಿದೂಗಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಗ- ಆ, ಗಂಡ ಗಣಮಗ ಆದವನು ಮಾಡಬೇಕು. ಮತ್ತು ಈ ಒಂದು ಮದುವೆ ಮದುವೆಗಳಲ್ಲಿ ಅನೇಕ ವಿಧಗಳದಾವ. ಒಂದು ದೈವಿಕ ಮತ್ತು ಮದುವೆ, ಧಾರ್ಮಿಕ ಮದುವೆ, ಗಾಂಧರ್ವ ಮದುವೆ ಮತ್ತು ಆ ಪೈಶಾಚ ಮದುವೆ, ರಾಕ್ಷಸ ಮದುವೆ, ಇವು ಇವು ಅನೇಕ ತರ ಅದಾವ. ಇದು ಏನೈತಲ್ಲ, ಈ ಮದುವೆ ಏನೈತಲ್ಲ, ಇದು ದೈವಿಕ ಮದುವೆ. ಇದು ದೇವಸ್ಥಾನಗಳಲ್ಲಿ ಮತ್ತು ಅರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ನಡೆತಕ್ಕಂಥ ಈ ಒಂದು ಮದುವೆ ಒಂದು ಆ, ದ- ದೈವಿಕ ಮದುವೆ ಅಂತಾರೆ. ಮತ್ತು ಜೊತೆಗೆ ಇಲ್ಲಿ ನಾವೇನು ಧರ್ಮೇಚ ಅರ್ಥೇಚ ಕಾಮೇಚ ಮತ್ತು ಮೋಕ್ಷೇಚ ಆ, ನಾತಿಚರಾಮಿ ಅಂದ್ರೆ ಧರ್ಮದಿಂದ ಆರ್ಥಿಕವಾಗಿ ಕಾಮ ಇರ್ಬೋದು ಮತ್ತು ಆ, ಆ, ಇದು ಮೋಕ್ಷ ಮೋಕ್ಷದ ಕಡೆಗೆ ನಾವಿಬ್ರು ಸತಿಪತಿ ಆದವರು ಕೊನೆಯವರೆಗೂ ನಾವು ಜೊತೆಯಾಗಿ ಇರ್ತೀವಿ ಅಂತಕ್ಕಂಥದ್ದು ಒಂದು. ಮತ್ತು ಆಮೇಲೆ ಈ ಮದುವೆಯಲ್ಲಿ ಒಂದು ಬದ್ಧತೆ ಏನಂದ್ರೆ, ನಾನು ಸಾಯುವವರೆಗೆ ನಿನ್ನ ಜೊತೆಗೆ ಏಕಪತಿತ್ವ ಸ್ವಭಾವದವಳಾಗಿ ಇರ್ತೀನಿ ಅಂತ ಹೇಳ್ತಿ. ಮತ್ತು ಗಂಡಾದವನು ನಾನು ಜೀವನ ಪರ್ಯಂತ ನಿನ್ನ ಜೊತೆಗೆ ಏಕ ಪತ್ನಿ ವೃತಸ್ಥನಾಗಿ ಇರ್ತೀನಿ ಅಂತಕ್ಕಂಥದ್ದು ಒಂದು, ಇದು ಒಂದು ಬದ್ಧತೆ.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.